ನಟ ಅಭಿಷೇಕ್ ಅಂಬರೀಶ್ ಹಾಗೂ ಅವಿವಾ ಕಳೆದ ವರ್ಷ ಪ್ರೀತಿಸಿ ಮದುವೆ ಆಗಿದ್ದರು. ಕಳೆದ ಕೆಲ ತಿಂಗಳ ಹಿಂದೆ ಮುದ್ದಾದ ಗಂಡು ಮಗುವನ್ನು ಮನೆಗೆ ಬರಮಾಡಿಕೊಂಡಿದ್ದರು. ಇದೀಗ ದಿವಂಗತ ಅಂಬರೀಶ್ ಮನೆಯಲ್ಲಿ ಮೊಮ್ಮಗನ ನಾಮಕರಣಕ್ಕೆ ಭಾರೀ ಸಿದ್ಧತೆ ನಡೆಯುತ್ತಿದೆ. ಮದುವೆ ಹಾಗೂ ಸೀಮಂತ ಕಾರ್ಯವನ್ನು ಅದ್ಧೂರಿಯಾಗಿ ಮಾಡಿದ್ದ ಸುಮಲತಾ ಇದೀಗ ಮೊಮ್ಮಗನ ನಾಮಕರಣವನ್ನು ಅದ್ಧೂರಿಯಾಗಿ ಮಾಡಲು ಸಕಲ ತಯಾರಿ ನಡೆಸಿದ್ದಾರಂತೆ. ಆದರೆ ನಾಮಕರಣಕ್ಕೂ ಮೊದಲೇ ಯಶ್ ಹಾಗೂ ರಾಧಿಕಾ ಪಂಡಿತ್ ಮಗಳಾದ ಐರಾ ಮುದ್ದಾದ ಮಗುವಿಗೆ ಎಂತಹ ಉಡುಗೊರೆ ಕೊಟ್ಟಿದ್ದಾರೆ ಗೊತ್ತಾ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಸುಮಲತಾ ಅಂಬರೀಶ್ ಅವರು ಇದೇ ತಿಂಗಳು 14ನೇ ತಾರೀಕಿನಂದು ಮೊಮ್ಮಗನ ನಾಮಕರಣ ಮಾಡಲು ಸಿದ್ಧತೆ ನಡೆಸಿದ್ದಾರಂತೆ. ಇನ್ನು ಅಂಬರೀಶ್ ಅವರಿಗೆ ನಟ ಯಶ್ ಹಾಗೂ ರಾಧಿಕಾ ದಂಪತಿ ಮೇಲೆ ವಿಶೇಷ ಪ್ರೀತಿ. ಇವರಿಬ್ಬರ ಎಂಗೇಜ್ಮೆಂಟ್ನಿಂದ ಹಿಡಿದು ಎಲ್ಲ ಸಮಾರಂಭಗಳಲ್ಲೂ ಅವರು ಭಾಗಿಯಾಗುತ್ತಿದ್ದರು. ಇನ್ನು ಯಶ್ಗೆ ಐರಾ ಜನಿಸಿದಾಗ ಅಂಬರೀಶ್ ಅವರು ಗಿಫ್ಟ್ ಆಗಿ ತೊಟ್ಟಿಲು ನೀಡಿದ್ದರು. ಅದೇ ತೊಟ್ಟಿಲನ್ನು ತನ್ನ ಮೊಮ್ಮಕ್ಕಳಿಗೂ ಬಳಸಬೇಕೆಂದು ಅಂಬರೀಶ್ ಅವರು ಯಶ್ ಬಳಿ ಹೇಳಿದ್ದಾರಂತೆ. ಹೀಗಾಗಿ ಅಂಬಿ ಮೊಮ್ಮಗನಿಗೂ ಕಲಘಟಗಿ ತೊಟ್ಟಿಲು ರೆಡಿ ಮಾಡಿಸಿ ಮಗಳಿಂದ ಕೊಡಿಸಿದ್ದಾರೆ. ಐರಾ ಮುದ್ದು ಕಂದನಿಗೆ ತೊಟ್ಟಿಲನ್ನ ಕೊಡಲು ಉತ್ಸುಕಳಾಗಿದ್ದಾಳೆ ಎಂದು ರಾಧಿಕಾ ಬರೆದುಕೊಂಡಿದ್ದಾರೆ. ಇದೇ 14ರಂದು ಸುಮಲತಾ ಅಂಬರೀಶ್ ಅವರ ಮನೆಯಲ್ಲಿ ಮೊಮ್ಮಗನಿಗೆ ಅದ್ಧೂರಿಯಾಗಿ ನಾಮಕರಣ ನಡೆಸಲು ಸಿದ್ಧತೆ ನಡೆಸಲಾಗಿದೆ. ಐರಾ ಕೊಟ್ಟ ಉಡುಗೊರೆ ಹೇಗಿದೆ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.